ಮ್ಯಾಮ್, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಇಲ್ಲ ಕಾವ್ಯ.
ಗಿಲ್ಲಿ ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ.
ಯಾ.
ಅಂದ್ರೆ ಈಗ ಚೆನ್ನಾಗಿ ಆಡ್ತಿದಾನ ಅಂತನಾ ಅಥವಾ ಕಾಮಿಡಿ ಮಾಡ್ತಾನ ಅಂತನಾ?
ಚೆನ್ನಾಗೂ ಆಡ್ತಿದ್ದಾರೆ, ಕಾಮಿಡಿನೂ ಮಾಡ್ತಿದ್ದಾರೆ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಇಷ್ಟ ಆಗಲ್ಲ ನಿಮ್ಗೆ?
ಇಲ್ಲ.
ಓಕೆ, ಈಗ ಧನುಷ್ ಇದ್ದಾರೆ, ಸ್ಪಂದನ ಇದ್ದಾರೆ, ಏನಂತೀರ ಅವ್ರ ಬಗ್ಗೆ?
ಅವರು ಚೆನ್ನಾಗಿ ಆಡ್ತಿದ್ದಾರೆ, ಅವ್ರ ಆಟ ಅವ್ರು ಆಡ್ತಿದ್ದಾರೆ. ಅವ್ರಿಗಿಂತ ಜಾಸ್ತಿ ಗಿಲ್ಲಿ ಮತ್ತೆ ಕಾವ್ಯ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
Rakshita two faces, dual faces ಇದೆ ಅವ್ರಿಗೆ. ಅದು ನನ್ನ ಒಪಿನಿಯನ್, ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ. ಆ, ಗಿಲ್ಲಿ ಜೊತೆ ಇರೋವಾಗ ಅವರೇ ಇಷ್ಟ ಅನ್ನೋ ಥರ ಇರ್ತಾರೆ. ಮತ್ತೆ ಆ, ಬೇರೆ ಯಾರು ಕ್ಯಾಪ್ಟನ್ ಆಗ್ತಾರೋ ಅವ್ರಿಗೆ ಬಕೆಟ್ ಹಿಡಿಯೋದು, ಅದು ನಂಗೆ ಕ್ಯಾರೆಕ್ಟರ್ ಇಷ್ಟ ಆಗ್ಲಿಲ್ಲ.
ಓಕೆ, ರಘು ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವರು ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಅವ್ರದ್ದು ಒಂದೊಂದ್ಸಲಿ ಡ್ಯೂಯಲ್ ಫೇಸಸ್ ಕಾಣಿಸುತ್ತೆ.
ಆ, ನಿನ್ನೆ ರಾಶಿಕಾ ಮತ್ತೆ ಸೂರಜ್ ಅವ್ರ ಫ್ಯಾಮಿಲಿ ಬಂದಿದ್ರು, ಹೇಗಿತ್ತು ಅಂತ?
ಯಾ. ಚೆನ್ನಾಗಿತ್ತು. ಆ, ಗಿಲ್ಲಿ ಅವ್ರ ಪೇರೆ ಅವ್ರ ಫ್ಯಾಮಿಲಿ ಅವ್ರು ಯಾವಾಗ ಬರ್ತಿದ್ದಾರೆ ಅಂತ ನಾವು ವೇಟ್ ಮಾಡ್ತಿದ್ವಿ.
ಓಕೆ, ಗಿಲ್ಲಿ ಫ್ಯಾಮಿಲಿಗೆ ವೇಟ್ ಮಾಡ್ತಿದ್ದೀರಾ?
ಯಾ.
ಓಕೆ, ಸುದೀಪ್ ಸರ್ ಹೋಸ್ಟ್ ಯಾವ ತರ ಇದೆ ಈ ಸರಿ?
ಚೆನ್ನಾಗಿದೆ. ಸುದೀಪ್ ಸರ್ ಬದಲು ಡಿ ಬಾಸ್ ಇದ್ದಿದ್ದು ಇನ್ನೂ ಚೆನ್ನಾಗಿರ್ತಿತ್ತು.
ಓಕೆ, ಡಿ ಬಾಸ್ ಅಭಿಮಾನಿನ ನೀವು?
ಹೌದು.
Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ಆಗ್ಬೇಕು ಸರ್.
ಗಿಲ್ಲಿ.
ಹೌದು.
ವಿನ್ನರು?
ವಿನ್ನರು ಗಿಲ್ಲಿನೇ ಆಗ್ಬೇಕು. ನನ್ನ ಫೇವ್ರೆಟ್ ಗಿಲ್ಲಿ ಅಂದ್ರೆ ಅವರೇ ತಾನೇ ವಿನ್ ಆಗ್ಬೇಕು.
ಓಕೆ, ಗಿಲ್ಲಿನ ಆಗ್ಬೇಕು.
ಹಾ.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಬಂದ್ಬಿಟ್ಟು ಅವ್ರ ಹೆಸರು ಮರ್ತೋಗಿದ್ದೀನಲ್ಲ.
ಹೇಳಿ. ಆ, ಅಶ್ವಿನಿ, ರಾಶಿಕಾ ಇದ್ದಾರೆ, ಸೂರಜ್, ಅಶ್ವಿನಿ, ಸೂರಜ್.
ಸೂರಜ್ ಅವರ ಅಲ್ಲ, ಸುಜ್ ಆ ಸೂರಜ್ ಸೂರಜ್ ಹಾ.
ಓಕೆ, ನಿನ್ನೆ ಸೂರಜ್ ಅವರು ಫ್ಯಾಮಿಲಿ ಬಂದಿದ್ರು, ಹೇಗಿತ್ತು ಅಂತ?
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ?
ಅಷ್ಟೇ.
ಓಕೆ, ಕಾವು ಬಗ್ಗೆ ಏನಂತೀರಾ?
ಆ ಕಾವ್ಯ ಕಾವ್ಯ ಓಕೆ, ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಕಾವ್ಯ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್. ಓಕೆ.
ಓಕೆ, ಈ ಸುದೀಪ್ ಸರ್ ಕೈಲಿ ಫೈನಲ್ ಅಲ್ಲಿ ರೈಟ್ ಟು ಲೆಫ್ಟ್ ಯಾರ್ಯಾರು ಇರ್ಬೇಕಂತೀರಾ?
ಹಾ. ಆ ಗಿಲ್ಲಿ ಮತ್ತೆ ಅಶ್ವಿನಿ ಇರ್ಬೇಕು.
ಅಶ್ವಿನಿ.
ಹ್ಮ್.
ಅಶ್ವಿನಿ ಇಷ್ಟನಾ ನಿಮ್ಗೆ?
ಹೌದು.
ಯಾಕೆ ಅಂತ?
ಯಾಕಂದ್ರೆ ಅವರು ಹಿರಿಯ ನಟರು ಮತ್ತೆ ಚೆನ್ನಾಗಿ ಆಡ್ತಾರೆ.
ಓಕೆ,
ಅವ್ರನ್ನ ಅವ್ರು ಚೇಂಜ್ ಮಾಡ್ಕೊಂಡಿದಾರಲ್ವಾ, ಅದೇ ಬೆಸ್ಟ್.
Thank you.
Okay.
ಓಕೆನಾ? ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಆಗ್ಬೇಕು.
ಯಾಕೆ ಗಿಲ್ಲಿನ ಆಗ್ಬೇಕು?
ಗಿಲ್ಲಿ ಚೆನ್ನಾಗ್ ಆಟ ಆಡ್ತಾನೆ,
ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ.
ಹಾ,
ರೈತರು ಮಗ, ಚೆನ್ನಾಗ್ ಕಾಮಿಡಿ ಮಾಡ್ತಾನೆ, ಹಂಗಾಗಿ ಬ- ಗಿಲ್ಲಿ ವಿನ್ ಆಗ್ಬೇಕು.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಎಲ್ಲಾರು ಚೆನ್ನಾಗ್ ಆಟ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ, ಆದ್ರೆ ಸ್ಪಂದನ ಸ್ವಲ್ಪ ಏನು ಇಂಪ್ರೂವ್ಮೆಂಟ್ ಇಲ್ಲ.
ಓಕೆ, ಈಗ ಫ್ಯಾಮಿಲಿ ರೌಂಡ್ ಇದೆ ಅಲ್ವಾ, ಯಾರ್ ಫ್ಯಾಮಿಲಿ ಬಂದ್ರೆ ಇನ್ನೂ ಚ ಜಾಸ್ತಿ ಖುಷಿ ಆಗುತ್ತೆ ಅಂತ?
ಹಾ. ನಮ್ಗೆ ಗಿಲ್ಲಿ ಫ್ಯಾಮಿಲಿ ಮತ್ತೆ ಕಾವ್ಯನ್ ಫ್ಯಾಮಿಲಿ ಬಂದ್ರೆ
ಗಿಲ್ಲಿ ಫ್ಯಾಮಿಲಿ ಬಂದ್ರೇನೆ ಚೆನ್ನಾಗಿ.
ಓಕೆ, ಅಂದ್ರೆ ಕಾವ್ಯ ಫ್ಯಾಮಿಲಿ ಅವರು ಗಿಲ್ಲಿನ ಕ್ಲಾಸ್ ತಗೊಳ್ತಾರೆ ಅಂತೀರಾ ಗಿಲ್ಲಿಗೆ?
ಖುಷಿ ಆಗುತ್ತೆ. ಏನ್ ಕ್ಲಾಸ್ ಏನ್ ತಗೊಳಲ್ಲ ಆತರ.
ಏನ್ ತಗೊಳಲ್ಲ.
ಏನ್ ತಗೊಳಲ್ಲ ಅಂತೀರಾ? ಅಂದ್ರೆ ಈ ಈ ಸೀಸನ್ ಗಿಲ್ಲಿಯಿಂದನೇ ಚೆನ್ನಾಗಿದೆ ಅಂತೀರಾ?
ಹೌದು, ಗಿಲ್ಲಿಗೋಸ್ಕರನೇ ಎಷ್ಟೊಂದ್ ಜನ ನಾವೆಲ್ಲ ಬಿಗ್ ಬಾಸ್ ನೋಡ್ತಾ ಇರೋದು ಗಿಲ್ಲಿಗೋಸ್ಕರನೇ.
ಗಿಲ್ಲಿಗೋಸ್ಕರ ನೋಡ್ತಿರೋದು.
ಹೌದು.
ಓಕೆ, ಕಾವ್ಯ ಬಗ್ಗೆ ಏನಂತೀರಾ?
ಕಾವ್ಯ ಚೆನ್ನಾಗ್ ಆಡ್ತಾ ಇದ್ದಾಳೆ, ಅವಳ ಆಟ ಅವಳ ಆಡ್ತಾವಳೆ, ಗಿಲ್ಲಿ ಆಟ ಗಿಲ್ಲಿ ಆಟ ಆಡ್ತಾಳೆ.
ಕಾವ್ಯನು ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ.
ಓಕೆ ಅಮ್ಮ, ನಿಮಗೆ ಯಾರು ವಿನ್ನರ್ ಆಗ್ಬೇಕು?
ನಮಗೂ ಅವ್ರಿಗೆ ಗಿಲ್ಲಿನೇ.
ಗಿಲ್ಲಿನೇ. ಗಿಲ್ಲಿ ಯಾಕೆ ಇಷ್ಟ ಆಗ್ತಾರ ಅಂತ?
ಅವ್ರು ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ ತುಂಬಾ, ಅದಕ್ಕೆ.
ಅದಕ್ಕೆ ಅಂದ್ರೆ ಆ, ಯಾರು ಧನುಷ್ ಇದಾರೆ, ಮಾಳು ಇದಾರೆ, ಅವ್ರ ಬಗ್ಗೆ?
ಹ್ಮ್. ಅವರು ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ ಎಲ್ರು. ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಎಲ್ರು ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ, ಆದ್ರೆ ಗಿಲ್ಲಿ ಗೆಲ್ಬೇಕು.
ಹಾ, ಓಕೆ.
ಚೆನ್ನಾಗ್ ಆಟ ಆಡ್ತಾರೆ.
ಸುರಾಜ್ ಅವರು ಮತ್ತೆ ಆ, ರಾಶಿಕಾ ಅವ್ರ ಫ್ಯಾಮಿಲಿ ಬಂದಿದ್ರು, ನೋಡಿದ್ರಾ?
ಹಾ, ನೋಡ್ ಚೆನ್ನಾಗಿತ್ತು.
ಹೇಗಿತ್ತು ಅಂತ? ಚೆನ್ನಾಗಿತ್ತು. Okay, thank you. Bro, Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಬ್ರೋ, ಗಿಲ್ಲಿ ಗಿಲ್ಲಿ ಸೈ
ಗಿಲ್ಲಿ. ಯಾಕೆ ಯಾಕೆ ಗಿಲ್ಲಿ ಆಗ್ಬೇಕು?
ಫುಲ್ ಸೈಕ್ ಕಾಮಿಡಿ ಮಾಡ್ತಾರೆ ಅವರು, ಫುಲ್ ರೋಸ್ಟ್ ಮಾಡ್ತಾರೆ ಎಲ್ಲರಿಗೆ, ಎಲ್ಲ ಬಿಗ್ ಬಾಸ್ ಅವ್ರಿಗೆ. ಅದಕ್ಕೆ ಬ್ರೋ, ಅದಕ್ಕೆ ಫುಲ್ ಇಷ್ಟ ಕಾಮಿಡಿ, ಅವ್ರ ಕಾಮಿಡಿ, ಅವ್ರ ರೋಸ್ಟ್, ಅವರು ಇರೋದು ಬಿಗ್ ಬಾಸ್ ನಲ್ಲಿ ಫುಲ್ ಇಷ್ಟ ನಮ್ಗೆ.
ಅದಕ್ಕೆ ಅಂದ್ರೆ ಅವ್ರು ಇಷ್ಟ ಆಗ್ತಾರಾ ನಿಮ್ಗೆ ಕಾಮಿಡಿ? Okay, thank you.
ಹೌದು.
Ma'am, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ, ಕಾವ್ಯ.
ಗಿಲ್ಲಿ ಕಾವ್ಯ. ಗಿಲ್ಲಿ ಕಾವ್ಯ ಯಾಕೆ ಇಷ್ಟ ಅಂತ ನಿಮ್ಗೆ?
ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ, ಮಾತಾಡೋದು, ಗಿಲ್ಲಿ ಕಾಮಿಡಿ, ಅವರಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಗತ್ತೆ.
ಓಕೆ, ಹ್ಮ್, ಓಕೆ ಓಕೆ. ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಇಷ್ಟ ಆಗಲ್ಲ.
ಅಶ್ವಿನಿ ಅಂದ್ರೆ ಜಗಳ ಮಾಡ್ತಾಳ ಅಂತನಾ ಅಥವಾ ಹೇಗೆ?
ಇಲ್ಲ, ಜಗಳ ಅಲ್ಲ, ಅವ್ರ ಬಿಹೇವಿನೇ ಇಷ್ಟ ಆಗಲ್ಲ.
ಓಕೆ,
ಅವ್ರು ನೋಡಿದ್ರೇನೆ ನಮ್ಗೆ ಬಿಗ್ ಬಾಸ್ ಬೇಡ ಅನ್ಸತ್ತೆ.
ಆಗಲ್ಲ. ಓಕೆ, ಈಗ ಫ್ಯಾಮಿಲಿ ರೌಂಡ್ ಇದೆ ಅಲ್ವಾ, ಆ, ಏನೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೀರಾ?
ಹೌದು.
ಅಂದ್ರೆ ಅಂದ್ರೆ ಈಗ ಗಿಲ್ಲಿ ಫ್ಯಾಮಿಲಿ ಬಂದ್ರೆ ಹೇಗಿರುತ್ತೆ ಅಂತ?
ಏನೆಲ್ಲ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಈಗ ಕಾವ್ಯ ಫ್ಯಾಮಿಲಿ ಬಂದ್ರೆ ಗಿಲ್ಲಿಗೆ ಕ್ಲಾಸ್ ತಗೊಳ್ತಾರ ಅಂತೀರಾ?
ಓ ಇಲ್ಲ, ಅವರಿಬ್ರು ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಅವ್ರು ಒಪ್ಕೊಂತಾರೆ ಒಪ್ಕೊಂತಾರೆ.
ಒಪ್ಕೋತಾರ ಅಂತೀರಾ? ಓಕೆ, ಈಗ ಸ್ಪಂದನ ಇದಾರೆ, ಧನುಷ್ ಇದಾರೆ, ಏನಂತೀರಾ ಅವ್ರ ಬಗ್ಗೆ?
ಅವರೆಲ್ಲ ಸ್ವಲ್ಪ ಬಿಟ್ಟು ಆಡ್ತಾ ಇದ್ದಾರೆ ಅನ್ಸತ್ತೆ, ಸೇಫ್ ಆಗಿ ಆಡ್ತಾ ಇದ್ದಾರೆ ಅನ್ಸತ್ತೆ.
ಸೇಫ್ ಆಗಿ ಆಡ್ತಿದಾರ ಅಂತೀರಾ? ಓಕೆ, ಈಗ ಯಾರು ನಮ್ಮ ಮಾಳು ಇದಾರೆ, ಮಾಳು ಬಗ್ಗೆ ಏನಂತೀರಾ?
ಅವರು ಏನು ಗೊತ್ತಾಗ್ತಿಲ್ಲ, ಅವ್ರಿಗೆ ಏನು ಗೊತ್ತಾಗ್ತಾನೆ ಇಲ್ಲ ಅನ್ಸತ್ತೆ ನೋಡಿದ್ರೆ.
ಓಕೆ, ಯಾವ ತರ ಆಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಈ ವಾರ ಯಾರು ಹೋಗ್ಬೋದು ಅಂತೀರಾ ಮನೆಗೆ?
ಮೋಸ್ಟ್ಲಿ ಮಾಲು ಇಲ್ಲ ಧ್ರುವಂತ್.
ಧ್ರುವಂತ್. ಹೌದು, ಧ್ರುವಂತ್ ಬಗ್ಗೆ ಏನಂತೀರಾ?
ಧ್ರುವಂತ್ ತುಂಬಾ ಓವರ್ ಆಗಿ ಆಗ್ತಾರೆ, ಜೈ ಕಾಲಿ ಅಂತ ಒಂಥರ ಇದ್ ಮಾಡ್ತಾ ಇರ್ತಾರೆ, ಕಾಮಿಡಿ ತರ ಮಾಡ್ತಾರೆ, ಅದು ಇಷ್ಟ ಆಗಲ್ಲ.
<laughs> ಓಕೆ,
ದೇವ್ರ ಮೇಲೆ ಇಟ್ಬಿಟ್ಟು ಬೇರೆ ತರನೇ ಬಿಹೇವ್ ಮಾಡ್ತಾರೆ, ಅದು ನನ್ಗೆ ಇಷ್ಟ ಆಗಿಲ್ಲ.
ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾನು ಅಷ್ಟೇ ಸೇಮ್, ಅವರು ಒಂಥರ ಬಿಟ್ಟು ಆಡ್ತಾ ಇದ್ದಾರೆ ಫ್ರೆಂಡ್ ಜೊತೆ, ಆದ್ರಿಂದ ಅದು ನನಗಿಷ್ಟ ಇಲ್ಲ.
ಓಕೆ
ಮೇನ್ ಗಿಲ್ಲಿಂದಾನೇ ಸೂಪರ್ ಆಗಿರೋದು. ಬಿಗ್ ಬಾಸ್ ನೋಡ್ತಾ ಇರೋದು ನಾವು ಗಿಲ್ಲಿಗೋಸ್ಕರನೇನೆ.
ಓಕೆ, ಅಂದ್ರೆ ಗಿಲ್ಲಿಗೋಸ್ಕರನೇ ನೋಡ್ತಾ ಇದ್ದೀರಾ?
ಹೌದು, ಬೇರೆ ಇದ್ರೆ ನೋಡ್ತಾನೆ ಇದ್ದಿಲ್ಲ ನಾವು.
Okay okay okay
ಗಿಲ್ಲಿನೇ ತುಂಬಾ ಇದಾಗಿ ಇಂಟ್ರೆಸ್ಟ್ ಆಗಿರೋದೇ ಗಿಲ್ಲಿ ಕಾವ್ಯ ಇದ್ರೆ.
okay, thank you.
Thank you sir.
ಮ್ಯಾಮ್, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಹಾ, ಗಿಲ್ಲಿ.
ಯಾಕೆ ಗಿಲ್ಲಿ ಆಗ್ಬೇಕು?
ಗಿಲ್ಲಿ ಸೂಪರ್ ಆಗಿ ಆಡ್ತಾರೆ.
ಸೂಪರ್ ಆಗಿ ಆಡ್ತಾರೆ. ಗಿಲ್ಲಿದ ಏನ್ ಇಷ್ಟ ಆಗುತ್ತೆ, ಕಾಮಿಡಿನಾ ಅಥವಾ?
ಎಲ್ಲ ಸಖತ್ತಾಗಿ ಮಾಡ್ತಾರೆ, ಯಾವ್ದೊಂದು ಆಟನೂ ಚೆನ್ನಾಗಿ ಆಡ್ತಾರೆ ಅವ್ರು.
ಓಕೆ, ಅವ್ರ ಜೊತೆಗೆ ಈಗ ಕಾವು ಇರ್ತಾರಲ್ಲ, ಹೇಗಿದೆ ಅವ್ರದ್ದು?
ಹಾ. ಅವ್ರದ್ದು ನಮ್ಗೆ ಅಷ್ಟಕ್ಕಷ್ಟೇ, ಅವ್ರದ್ದೇನು ಇಷ್ಟ ಇಲ್ಲ ನಮ್ಗೆ.
ಹಾ.
ನಮ್ಗೆ ಏನಿದ್ರು ಗಿಲ್ಲಿ ಗೆಲ್ಬೇಕು.
ಅಶ್ವಿನಿ ಗೌಡ ಬಗ್ಗೆ ಏನಂತೀರಾ?
ಅವರು ಓಕೆ, ಆ ಮೇಡಮ್ ಆಡ್ತಾರೆ.
ಓಕೆ. ಹಾ.
ನಮ್ಗೆ ಏನಿದ್ರು ಗಿಲ್ಲಿ ಗೆಲ್ಬೇಕು ಅಂತ ಆಸೆ.
ಗಿಲ್ಲಿ ಗೆಲ್ಬೇಕು. ಓಕೆ, ಈಗ ಗಿಲ್ಲಿ ಜೊತೆಗೆ ಟಾಪ್ ಟು ಅಲ್ಲಿ ಯಾರು ಬರ್ಬೋದು ಅಂತೀರಾ?
ರಕ್ಷಿತಾ, ಇಲ್ಲ ಅಂದ್ರೆ ಆ, ರಘು.
ರಘು. ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾ ಅಷ್ಟೇನ್ ಇದಿಲ್ಲ, ಅವ್ರು ಸ್ವಲ್ಪ ಇದ್ ಮಾಡ್ತಾ ಇರ್ತಾರೆ, ಎಲ್ಲ ಜಗಳ ಮಾಡ್ತಿರ್ತಾರೆ.
ಓಕೆ, ರಘು ಮತ್ತೆ ಗಿಲ್ಲಿದು ಒಂದು ಫ್ರೆಂಡ್ಶಿಪ್ ಇದೆ, ಹೇಗಿದೆ?
ಚೆನ್ನಾಗಿದೆ ಅವ್ರಿಬ್ಬರು ಫ್ರೆಂಡ್ಶಿಪ್.
ಚೆನ್ನಾಗಿದೆ. ಧನುಷ್ ಇದಾರೆ, ಏನಂತೀರಾ? ಸ್ಪಂದನ ಇದಾರೆ.
ಅವ್ರದ್ದೆಲ್ಲ ಅಷ್ಟಕ್ಕಷ್ಟೇ.
ಇಷ್ಟ ಆಗಲ್ಲ ಅವ್ರು ನಿಮ್ಗೆ?
ಅಷ್ಟೆಲ್ಲ ಇಷ್ಟ ಇಲ್ಲ ಅವ್ರ ಬಗ್ಗೆ ಎಲ್ಲ.
ಇಷ್ಟ ಆಗಲ್ಲ. ಓಕೆ, ಮಾಳು ಇದಾರಲ್ಲ?
ಅವ್ರದ್ದೇನ್ ಅಷ್ಟಿಲ್ಲ ಅಣ್ಣ. ಹ್ಮ್ ಫೈನಲ್ ಬರ್ಬೇಕಾಗಿರೋದು ನಮಗ್ ಗಿಲ್ಲಿನೇ.
ಇಷ್ಟ ಗಿ- ಗಿಲ್ಲಿ ಮಾತ್ರ. ಗಿಲ್ಲಿ.
ಗಿಲ್ಲಿ, ಪಕ್ಕಾ ಗಿಲ್ಲಿ.
ಓಕೆ, thank you. ಈಗ ಅವ್ರ ಫ್ಯಾಮಿಲಿ ಬರ್ತಿದಾರಲ್ವಾ, ಏನ ಈ ಏನಂತೀರಾ?
ಹಾ. ಫ್ಯಾಮಿಲಿ ಬಂದ್ರೆ ಅವರು ಮಾತಾಡಿಸ್ತಾರೆ.
ಚೆನ್ನಾಗಿರುತ್ತೆ ಅಂತೀರಾ?
ಹಾ, ಚೆನ್ನಾಗಿರುತ್ತೆ.
ಓಕೆ, ಈಗ ಕಾವ್ಯ ಅವ್ರ ಫ್ಯಾಮಿಲಿ ಗಿಲ್ಲಿ ಗಿಲ್ಲಿಗೆ ಕ್ಲಾಸ್ ತಗೊಳ್ತಾರೆ ಅಂತೀರಾ, ಇಲ್ಲ ಅಂತೀರಾ?
ತಗೋಬೇಕು.
ತಗೋಬೇಕು. Okay, thank you.
Welcome.
Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಸೊ ಒಂದು ಬಿಹೇವಿಯರು ಅಂಡ್ ಒಂದು ನಾರ್ಮಲ್ ಆಗಿ ನಾರ್ಮಲ್ ಆಗಿದ್ದಾನೆ ಅವನು. ತುಂಬಾ ಓವರ್ ಬಿಲ್ಡಪ್ ಕೊಡದೆ ಅವನು ಅವ್ರ ಮನೇಲಿ ಹೆಂಗಿರ್ತಾನೋ ಬಿಗ್ ಬಾಸ್ ಮನೇಲೂ ಹಂಗೆ ಇರ್ತಾನೆ ಅಂತ.
ಓಕೆ.
ಸೊ ಅವನೇ ವಿನ್ ಆಗ್ಬೇಕು ಅಂತಾನು ನಮಗೆ ಆಸೆ.
ಓಕೆ, ರನ್ನರ್ ಯಾರು ಆಗ್ಬೇಕು ಅಂತೀರಾ?
ಕಾವ್ಯ.
ಯಾಕೆ ಕಾವ್ಯ ಆಗ್ಬೇಕು ಅಂತ?
ಹಂಗೆ ನಾರ್ಮಲ್ ಆಗಿ.
ಅಂದ್ರೆ ಅವ್ರದ್ದು ಇಬ್ರದ್ದು ಪೇರ್ ಚೆನ್ನಾಗಿದೆ ಅಥವಾ?
ಹಾ, ಪೇರ್ ಚೆನ್ನಾಗಿದೆ. ಅವರಿಬ್ರು ಲವ್ ಮಾಡಿ ಮದ್ವೆ ಆದ್ರೂನು ಚೆನ್ನಾಗಿರುತ್ತೆ.
ಓಕೆ, ಇನ್ನೂ ಚೆನ್ನಾಗಿರುತ್ತೆ ಅಂತೀರಾ? ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಯಾರು ಇನ್ನೂ ಆಟ ಸ್ಟಾರ್ಟ್ ಮಾಡಿಲ್ಲ ಅಂತೀರಾ?
ಹ್ಮ್
ಅಥವಾ ಯಾರು ಈ ವಾರ ಹೋಗ್ಬೋದು?
ಸ್ಪಂದನ.
ಸ್ಪಂದನ. ಯಾಕೆ ಸ್ಪಂದನ ಹೋಗ್ಬೇಕು ಅಂತ?
ಆಕ್ಚುಲಿ ಅವ್ರು ಏನು ಮಾಡ್ತಿಲ್ಲ, ಅವ್ರ ಲಕ್ ಮೇಲೆ ಹೋಗ್ತಿದ್ದಾರೆ ಅಂತ ಅಷ್ಟೇ.
ಓಕೆ, ಸುದೀಪ್ ಸರ್ ಕೈಲಿ ರೈಟ್ ಲೆಫ್ಟ್ ಯಾರ್ಯಾರು ಇರ್ಬೇಕು ಅಂತ?
ಆ, ಗಿಲ್ಲಿ ಅಂಡ್ ಧ್ರುವಂತ್.
ಧ್ರುವ ಧ್ರುವಂತ್ ಬಗ್ಗೆ ಏನಂತೀರಾ?
ಅವನು ಸ್ವಲ್ಪ ಸ್ವಲ್ಪ ಓವರ್ ಆಗಿ ಮಾಡ್ತಿದ್ದಾನೆ, ಬಟ್ ಇವಾಗ ಏನೋ ಆಟ ಸ್ಟಾರ್ಟ್ ಮಾಡಿದಾನೆ ಅನಿಸ್ತಿದೆ ನನಗೆ.
ಓಕೆ, ರಕ್ಷಿತಾ ಬಗ್ಗೆ?
ಅವಳು ತುಂಬಾನೇ ಓವರ್ ಮಾಡ್ತಿದ್ದಾಳೆ, ನಾರ್ಮಲ್ ಆಗಿಲ್ಲ. ಫಸ್ಟ್ ಹೆಂಗಿದ್ಲು ಆತರ ಏನು ಇಲ್ಲ ಇವಾಗ. ಅವಳು ತುಂಬಾ ಓವರ್ ಆಡ್ತಿದ್ದಾಳೆ. ಸ್ವಲ್ಪ ಕಂಟ್ರೋಲ್ ಮಾಡಿ ಇದ್ ಮಾಡಿದ್ರೆ ಅವಳು ರೈಟ್ ಸೈಡ್ ಇರ್ಬೋದು ಅಂತ.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಗಿಲ್ಲಿ ಅವರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ, ಎಲ್ಲ ಓಕೆ ಅವರು. ಓಕೆ, ಚೆನ್ನಾಗಿ ಓಕೆ, ಚೆನ್ನಾಗಿ.
ಓಕೆ, ಹಾಗಾಗಿ ಇಷ್ಟ ಆಗ್ತಾರೆ. ಓಕೆ, ಈ ಫ್ಯಾಮಿಲಿ ರೌಂಡ್ ನಡೀತಾ ಇದೆ, ಆ, ಯಾವ ಫ್ಯಾಮಿಲಿ ಬಂದ್ರೆ ನಿಂಗೆ ತುಂಬಾ ಖುಷಿ ಆಗುತ್ತೆ ಅಂತ?
ಹಾ. ಗಿಲ್ಲಿ ಅವ್ರ ಫ್ಯಾಮಿಲಿನೇ.
ಗಿಲ್ಲಿ.
ಗಿಲ್ಲಿ, ಕಾವ್ಯ ಅವ್ರ ಫ್ಯಾಮಿಲಿ ಬಂದ್ರೆ ಓಕೆ.
ಓಕೆ, ಗಿಲ್ಲಿ ಕಾವ್ಯ ಅವ್ರ ಫ್ಯಾಮಿಲಿ ಒಟ್ಟಿಗೆ ಬಂದ್ರೆ ಹೇಗಿರುತ್ತೆ ಅಂತ?
ವಾವ್, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಓಕೆ, ಸುರಾಜು ಮತ್ತೆ ರಾಶಿಕಾ ಅವ್ರ ಫ್ಯಾಮಿಲಿ ಬಂದಿದ್ರು, ಆ, ಹೇಗಿತ್ತು ಅಂತ?
ಹಾ. ಓಕೆ, ಓಕೆನೆ.
ಓಕೆ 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 ಈಗ ಟಾಪ್ ಟು ಅಲ್ಲಿ ಯಾರೆಲ್ಲ ಇರ್ಬೋದು ಅಂತೀರಾ?
ಟಾಪ್ ಟು ಯಾರು ರಕ್ಷಿತಾ ಮತ್ತೆ ಇವರು ಗಿಲ್ಲಿ ಇವರೆಲ್ಲ ಇರ್ಬೋದು.
ಓಕೆ ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾ ಓಕೆನೆ, ಓಕೆ, ಅವಳು ಒಳ್ಳೆ ಹುಡುಗಿ.
ಓಕೆ, ಅಂದ್ರೆ ಚೆನ್ನಾಗಿ ಆಡ್ತಿದ್ದಾಳೆ ಅಂತೀರಾ ಬಿಗ್ ಬಾಸ್?
ಓಕೆ, ಚೆನ್ನಾಗಿ ಆಡ್ತವ್ರ ಅವ್ರು.
ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು.
ಅಶ್ವಿನಿ ಗೌಡ ಇದ್ದಾರೆ, ಅವ್ರ ಬಗ್ಗೆ?
ಅಶ್ವಿನಿ ಗೌಡ ಓಕೆ ಅವರು.
ಅವರು ಪರವಾಗಿಲ್ಲ ಅಂತೀರಾ? ಓಕೆ, ಈಗ ಧನುಷ್ ಇದ್ದಾರಲ್ಲ, ಅವ್ರ ಬಗ್ಗೆ ಏನಂತೀರಾ?
ಧನುಷ್ ಅವರು ಚೆನ್ನಾಗ್ ಆಡ್ತಾರೆ, ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತವ್ರೆ.
ಹ್ಮ್ ಚೆನ್ನಾಗಿ ಆಡ್ಲಿ ಅಂತನಾ?
ಆಡ್ಲಿ, ಚೆನ್ನಾಗ್ ಆಡ್ಲಿ ಅಷ್ಟೇ.
Okay, thank you.
Thank.